ಓಂ ನಮಃ ಶಿವಾಯ, ಓಂ ನಮಃ ನಾರಾಯಣಾಯ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕ ಬಂಧುಗಳಿಗೆ ಶಿವಾಯಂ ಕನ್ನಡ ಆಧ್ಯಾತ್ಮಿಕ ಚಾನಲ್ಗೆ ಸ್ವಾಗತ. ಈ ಥರದ ಕನಸುಗಳು ನಿಮಗೆ ಏನಾದರೂ ಬಿದ್ದರೆ, ಯಾವ ಯಾವ ಥರದ ಕನಸುಗಳು ಕೆಲವೊಂದು ಹೇಳ್ತೇನೆ, ಅದು ನಿಮ್ಮ ಜೀವನದಲ್ಲಿ ಒಂದು ಹೊಸ ಬದಲಾವಣೆಯ ಮುನ್ಸೂಚನೆ ಆಗಿರುತ್ತೆ, ಅಥವಾ ಬದುಕಿನಲ್ಲಿ ಏನೋ ಒಂದು ಖುಷಿ ಸಂತೋಷವನ್ನು ಕೊಡುವಂಥದ್ದು ಮುಂದಿನ ದಿನಗಳಲ್ಲಿ. ಅದು ಕೂಡ ಬ್ರಹ್ಮ ಮುಹೂರ್ತದಲ್ಲಿ ಬಿದ್ದಂಥ ಕನಸಿಗೆ ಅದರದ್ದೇ ಆದ ಮಹತ್ವ ಇರುವಂಥದ್ದು. ಅದು ಕೂಡ ದೈವದೇವರುಗಳಿಗೆ ಸಂಬಂಧಪಟ್ಟ ಹಾಗೆಯೇ ಕೆಲವೊಂದು ಒಳ್ಳೊಳ್ಳೆ, ನಾನು ಈಗಾಗಲೇ ತುಂಬ ವೀಡಿಯೋಸ್ ಮಾಡಿದ್ದೇನೆ, ಅಂಥ ಕನಸುಗಳು ಬಿದ್ದರೆ ಖಂಡಿತವಾಗ್ಲೂ ಅದು ಮುನ್ಸೂಚನೆಯನ್ನು ತಿಳಿಸುವಂಥದ್ದು ಮತ್ತು ಒಳ್ಳೆಯದಾಗುವಂಥದ್ದು, ಹಾಗಂತ ಕೆಟ್ಟದ್ದು ಬೀಳುವಂಥದ್ದು. ಅದು ಕೂಡ ಏನೋ ಒಂದು ಮುಂದಿನ ದಿನಗಳಲ್ಲಿ ಏನೋ ಆಗುತ್ತೆ ಅನ್ನೋದರ ಮುನ್ಸೂಚನೆ ಕೂಡ ಆಗುತ್ತೆ. ಅದು ಬ್ರಹ್ಮ ಮುಹೂರ್ತದಲ್ಲಿ ಬಿದ್ದಂಥ ಕನಸಿಗೆ ಮಾತ್ರ ಮಹತ್ವ ಇರುವಂಥದ್ದು. ಎಲ್ಲ ರಾತ್ರಿ ಮಲಗಿದ ತಕ್ಷಣ ಬೀಳುತ್ತೆ, ಅಥವಾ ಬ್ರಹ್ಮ ಮುಹೂರ್ತ ಬಿಟ್ಟು ಬೇರೆ ಒಂದು ಹೊತ್ತಿನಲ್ಲಿ ಬೀಳುವಂಥ ಕನಸಿಗೆ ಅಷ್ಟೇನು ಮಹತ್ವ ಇರುವುದಿಲ್ಲ. ಹಾಗೆಯೇ ಅದಕ್ಕಿಂತ ಮುಂಚೆ ಚಾನಲ್ ನೋಡ್ತಾ ಇದ್ದೀವಿ, ನೀವು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಬರ್ತಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರಿಪ್ಷನ್ ಫ್ರೀ ಆಗುತ್ತೆ. ಆದಷ್ಟು ವೀಡಿಯೋವನ್ನು ನೋಡೋದು ಮಾತ್ರ ಲೈಕ್ ಮತ್ತು ಶೇರ್ ಮಾಡಿ. ಹಾಗೆಯೇ ಸಬ್ಸ್ಕ್ರೈಬ್ ಅಂತ ಒತ್ತುವಾಗ ಸೈಡಲ್ಲಿ ಬೆಲ್ ಐಕಾನ್ ಕ್ಲಿಕ್ ಮಾಡಿದ ಆಲ್ ಅಂತ ಬರುತ್ತೆ, ನಾನು ಕ್ಲಿಕ್ ಮಾಡಿದೆ ಮಾತ್ರ ನನ್ನೆಲ್ಲ ವಿಡಿಯೋ ನೋಟಿಫಿಕೇಷನ್ಗೆ ಬೇಗ ಸಿಗುವಂಥದ್ದು. ಆಧ್ಯಾತ್ಮಿಕ ಜ್ಯೋತಿಷಕ್ಕೆ ಸಂಬಂಧಪಟ್ಟ ಉಪಯುಕ್ತ ಮಾಹಿತಿ ಇರುವಂಥ ನಿಮಗೆ ಹೆಲ್ಪ್ಫುಲ್ ಆಗುವಂಥ ವೀಡಿಯೋನ ಹಾಕ್ತಾ ಇರ್ತೇನೆ. ಹಾಗೆ ನಿಮ್ಮ ಏನಾದರೂ ಸಮಸ್ಯೆ ಇದೆ, ನನ್ನ ಜೊತೆ ಹಂಚ್ಕೋಬೇಕು, ಪರಿಹಾರ ಬೇಕು ಅಂದರೆ ಖಂಡಿತವಾಗ್ಲೂ ಸ್ಪಷ್ಟವಾಗಿ ಪ್ರಶ್ನೆಯನ್ನು ಬರೆದು ಕಳಿಸಿ, ರಾಶಿ ನಕ್ಷತ್ರ ಅಥವಾ ಡೇಟ್ ಆಫ್ ಬರ್ತ್ ಹಾಕಿ. ಹಾಗೆ ಆಧ್ಯಾತ್ಮಿಕ ಜ್ಯೋತಿಷಕ್ಕೆ ಸಂಬಂಧಪಟ್ಟ ಯಾವುದೇ ಪ್ರಶ್ನೆ ಕೂಡ ಕೇಳಬಹುದು. ಸ್ವಲ್ಪ ಸಮಯದ ಅಭಾವದಿಂದ ಉತ್ತರ ಕೊಡುವಾಗ ಲೇಟ್ ಆಗ್ಬೋದು, ಆದರೆ ಪ್ರಶ್ನೆಯನ್ನು ಹಾಕಿದ ನಂತರ ಚೆಕ್ ಮಾಡ್ತಾಯಿರಿ. ನಾನು ನೋಡಿದ ತಕ್ಷಣ ಮಾತ್ರ ರಿಪ್ಲೈ ಮಾಡೇ ಮಾಡ್ತೇನೆ. ಹಾಗೆಯೇ ಯಾರಿಗಾದರೂ ನಿಮ್ಮವರಿಗೆ ಒಳ್ಳೆಯ ಶುಭ ಕಾರ್ಯಕ್ಕೆ, ಯಾವುದೇ ಒಂದು ಶುಭ ಕಾರ್ಯಕ್ಕೆ ವಿಶ್ ಮಾಡಬೇಕು ಅಂತ ಇದ್ದರೆ ಖಂಡಿತವಾಗ್ಲೂ ಅದನ್ನು ನೀವು ಅದರ ಡೀಟೇಲನ್ನು ಬರೆದು ಕಳುಹಿಸಿ. ಖಂಡಿತವಾಗ್ಲೂ ನಾನು ಅದಕ್ಕೆ ಏನು ನಿಮ್ಮ ಪರವಾಗಿ ನಾನು ವಿಶ್ ಮಾಡ್ತೇನೆ. ಹಾಗೆಯೇ ಡೇಟ್ ಆಫ್ ಬರ್ತ್ ಗೊತ್ತಿರುತ್ತೆ, ರಾಶಿ ನಕ್ಷತ್ರ ಗೊತ್ತಿರೋದಿಲ್ಲ ಕೆಲವರಿಗೆ. ರಾಶಿ ನಕ್ಷತ್ರ ತಿಳ್ಕೊಬೇಕು ಅನ್ನೋ ಹಂಬಲಿದ್ದರೆ ಅದನ್ನು ಕೇಳಬಹುದು. ಪ್ರತಿಯೊಂದು ಪ್ರಶ್ನೆಗೆ ಉತ್ತರ ಕೊಟ್ಟೆ ಕೊಡ್ತೇನೆ. ಹಾಗೆಯೇ ನಾನು ನಂಬಿರುವ ಶಿವದೇವರ ಕೊರಗಜ್ಜ ದೈವದ ಆಶೀರ್ವಾದ ನನ್ನ ಎಲ್ಲ ಪ್ರೀತಿ ವೀಕ್ಷಕ ಬಂಧುಗಳ ಮೇಲೆ ಸದಾ ಇರುತ್ತೆ ಅಂತ ಹೇಳ್ತಾ, ಕನಸುಗಳು ಎಲ್ರಿಗೂ ಬೀಳುವಂಥದ್ದು, ಈ ಥರ ಬೀಳಬೇಕು ಆ ಥರ ಬೀಳಬೇಕು ಅಂತ ಏನೂ ಇಲ್ಲ. ಅದು ಕೂಡ ಬ್ರಹ್ಮ ಮುಹೂರ್ತದಲ್ಲಿ ಬಿದ್ದಂಥ ಕನಸಿಗೆ ತುಂಬ ಮಹತ್ವ ಇದೆ ಅಂತ ಪ್ರತಿ ಸಲನೂ ಹೇಳ್ತೇನೆ. ಹಾಗೆಯೇ ಇವತ್ತು ಏನಾದರೂ ನೀವು ಕನಸಿನಲ್ಲಿ ಹೂಗಳು ಆಗತಾನೆ ಹೂಗಳು ಅರಳ್ತಾ ಇವೆ, ಯಾವುದೇ ರೀತಿಯ ಹೂಗಳು ಆಗಿರ್ಬೋದು, ಅದನ್ನೇನಾದರೂ ಕಂಡ್ರೆ ಅದು ತುಂಬ ಶುಭ ಸೂಚನೆ ಆಗಿರುತ್ತೆ. ಹಾಗೆಯೇ ಯಾವುದೇ ಒಂದು ನಿಮ್ಮ ಒಂದು ಜೀವನದಲ್ಲಿ ಅದು ಒಳ್ಳೆಯ ಒಂದು ಸಂತಸದ ದಿನಗಳನ್ನು ಮುಂದಿನ ದಿನಗಳಲ್ಲಿ ತರಲಿದೆ ಅನ್ನೋದರ ಮುನ್ಸೂಚನೆ ಆಗಿರುತ್ತೆ. ಮತ್ತು ಜೀವನದಲ್ಲಿ ಏನೋ ಒಂದು ಹೊಸ ಬದಲಾವಣೆಯನ್ನು ಒಳ್ಳೆಯ ರೀತಿಯಲ್ಲಿ ಕಾಣ್ತೀರಿ ಅನ್ನೋದರ ಮುನ್ಸೂಚನೆ ಆಗಿರುತ್ತೆ. ಹಾಗೆಯೇ ಇನ್ನೊಂದು ಏನು ಅಂದರೆ, ಬಿಳಿ ಬಣ್ಣದ ಕುದುರೆ ಅಥವಾ ಬಿಳಿ ಬಣ್ಣದ ಒಂದು ಏನು ಪಾರಿವಾಳ ಇದೆಲ್ಲ ನೋಡಿದರೆ ಕನಸಿನಲ್ಲಿ ಏನಾದರೂ ಕಂಡ್ರೆ ಅದು ನಿಮಗೆ ಕೆಲವು ಒಳ್ಳೆಯ ಅಂದರೆ ಕೆಲಸಕ್ಕೆ ಸಂಬಂಧಪಟ್ಟಂಥ ಕೆಲಸದಲ್ಲಿ ನೀವು ಮಾಡುವಂಥ ಕೆಲಸದಲ್ಲಿ ಒಳ್ಳೆಯ ಸುದ್ದಿಗಳನ್ನು ಪಡೆದುಕೊಳ್ಬೋದು, ಅಥವಾ ಬಡ್ತಿ ಸಿಗದವರಿಗೆ ಬಡ್ತಿ ಸಿಗುವಂಥದ್ದು ಆಗಿರ್ಬೋದು, ಅಥವಾ ಒಂದು ನೀವು ಮಾಡುವಂಥ ಕೆಲಸದಿಂದ ಮತ್ತೊಂದು ಕೆಲಸಕ್ಕೆ ಅದಕ್ಕಿಂತ ಒಳ್ಳೆಯ ಕೆಲಸ ಸಿಗುವಂಥದ್ದು ಕೂಡ ಆಗಿರಬಹುದು. ಹಾಗೆಯೇ ಮತ್ತು ಹೆಚ್ಚು ಸಂಬಳ ಪಡೆಯುವ ಉದ್ಯೋಗ ಅಂದರೆ ಇನ್ಕ್ರಿಮೆಂಟ್ ಆಗುವಂಥದ್ದು ಅಥವಾ ಒಂದು ಬೇರೆ ಹೆಚ್ಚು ಸಂಬಳ ಸಿಗುವಂಥ ಒಂದು ಕೆಲಸ ಸಿಗುವಂಥ ಸೂಚನೆ ಆಗಿರುತ್ತೆ. ಅದು ಬಿಳಿ ಬಣ್ಣದ ಕುದುರೆ ಮತ್ತು ಬಿಳಿ ಬಣ್ಣದ ಏನು ಹೇಳ್ತಾರೆ ನಾನು ಹೇಳಿದೆ ಈಗಾಗಲೇ ಪಾರಿವಾಳ. ಮತ್ತು ಇನ್ನೊಂದು ಏನು ಅಂದರೆ, ಯಾವುದೇ ಒಂದು ವ್ಯಕ್ತಿ ತಾನೇ ಒಂದು ತನಗೆ ತಾನೇ ಕಿರೀಟವನ್ನು ಧರಿಸೋದನ್ನು ಏನಾದರೂ ಕನಸಲ್ಲಿ ನೋಡಿದರೆ ಅದು ಕೂಡ ಭವಿಷ್ಯದಲ್ಲಿ ತುಂಬ ಒಂದು ಮಂಗಳಕರ ಫಲಿತಾಂಶವನ್ನು, ಜೀವನದಲ್ಲಿ ಹೊಸ ಬದಲಾವಣೆಯನ್ನು ತರುವಂಥದ್ದು. ನಮಗೆ ನಾವೇ ಕಿರೀಟ ಹಾಕಿಕೊಳ್ಳುವ ಹಾಗೆ ಏನಾದರೂ ಆ ಥರ ಕನಸುಗಳಂದರೆ ಕನಸುಗಳು ಯಾವ ಥರನೂ ಬೀಳ್ಬೋದು ಅಂತ ನಾನು ಪ್ರತಿ ಸಲನೂ ಹೇಳ್ತೇನೆ. ಈ ಥರ ಏನಾದರೂ ಕನಸು ಕಂಡರೆ ಕೂಡ ಅದು ತುಂಬಾ ಭವಿಷ್ಯದಲ್ಲಿ ಒಂದು ಒಳ್ಳೆಯ ಬದಲಾವಣೆ, ಹೊಸ ಬದಲಾವಣೆ, ಹೊಸ ಒಂದು ಒಳ್ಳೆಯ ಮಂಗಳಕರ ಸುದ್ದಿ ಸಿಗುತ್ತೆ ಅನ್ನೋದರ ಮುನ್ಸೂಚನೆ ಆಗಿರುತ್ತೆ. ಧನ್ಯವಾದಗಳು.